ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಆಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾಯಿದ್ವಿ. ಸೊ ನಮ್ಮೂರಿಂದ ನಮ್ಮ ನವಿಯವ್ರ ಊರಿಗೆ ಹೋಗಿದ್ವಿ. ಅವ್ರ ಊರ ಪಕ್ಕದಲ್ಲಿ ಒಂದು ಜಾತ್ರೆ ನಡೀತಾ ಇದೆ ನಾಗರನವಿಲೆ ದೇವಸ್ಥಾನದ ಹತ್ರ. ಅದಕ್ಕೆ ಕರ್ಕೊಂಬಂದಿದ್ದಾರೆ ನಮ್ಮ ನವಿ. ದಿವ ಇರಲಿಲ್ಲ, ದಿವನ್ನ ಊರ ಮನೆಯಲ್ಲೇ ಬಿಟ್ಬಿಟ್ಟು ಬನ್ನಿ. ತುಂಬ ಬಿಸಿಲು, ಅದಕ್ಕೆ ಅಲ್ಲೆಲ್ಲ ಮ್ಯಾಟು ಶಾಮಿಯಾನ ಎಲ್ಲ ಹಾಕಿದ್ದಾರೆ ನೋಡಿ. ಸೊ ಕಲ್ಯಾಣಿ ಇದೆ, ಅದರಲ್ಲಿ ಸ್ವಲ್ಪ ನೀರಿದೆ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಜಾತ್ರೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಈ ದೇವಸ್ಥಾನ ತುಂಬ ಜನ ನೋಡಿದ್ದೀರಾ, ತುಂಬ ಸಲ ಬಂದಿದ್ದೀವಿ ನಾವು, ನಾನು ನವಿ ವಿಡಿಯೋನು ಮಾಡಿದ್ದೀವಿ. ಜಾತ್ರೆ ನಡೀತಿದ್ರಿಂದ ಬಂದು, ಸೊ ನಮ್ಮ ನವಿಯವ್ರ ಊರಿಗೆ ಬರ್ತಿದ್ದಂಗೆ ಈ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದು.
ಕೈ ಮುಗಿ ಬಾ.
ಖುಷಿ, ಹಾಯ್ ಖುಷಿ.
ಆಯ್ ಖುಷಿ ಅಲ್ಲಿ ಆಯ್ ಮಾಡ ಅಪ್ಪನ್ಗೆ.
ಇಲ್ಲೋಡು ಅಪ್ಪನ
ಆಯ್
ದೇವನ್ ಕರ್ಕೊಂಬಂದಿಲ್ಲ.
ಅವರು ಒಳಗಡೆ ಹೋಗ್ತಾರೇನೆ ಅವರು. ಇದೇನಕ್ಕೆ ಇದೇ ತರಕಲ್ಲ ಹಾಕೋದಮ್ಮದು?
ಅರ್ಕೆ ಕಲ್ಲು
ಅರ್ಕೆ ಕಲ್ಲು ಇವಾಗೆಲ್ಲ ಮಾಡಲ್ಲ ಅನ್ಸುತ್ತಲ್ವಾ?
ಇವಾಗ ಮಾಡಲ್ಲ, ಮುಂಚೆ ಮಾಡ್ತಿದ್ರು. ಇವಾಗೆಲ್ಲ ಇದು ಮಾಡ್ತಾರಲ್ಲ ಚಪಾತಿ ಹಿಟ್ಟಲ್ಲಿ ಹರಕೆ ತೀರಿಸ್ತಾರೆ ಅದ್ರಲ್ಲಿ.
ಹ್ಮ್. ಕ್ಯಾಚ್ ಕ್ಯಾಚ್ ಪಾ ಕ್ಯಾಚ್. ಅದ್ರ ಮೇಲೆ ಕಾಲಿಕ್ಬಿಟ್ಟ. ಬಿಸಿಲು ಕೂಡ್ಸ್ಕೊಳ್ಳೋನು ನಡೆಯಂಗಾಗಿದ್ದಾನೆ ಇವಾಗ. ಬಾ ಮಗ್ನೆ.
ಖುಷಿ.
ಹಾಯ್, ಚೆನ್ನಾಗೈತ ನಿಂಗೆ? ಬಾ ಬಾ, ಹೋಗ್ಬಿಡ್ತು ಹೋಗ್ಬಿಡ್ತು, ಹೊಡ್ಕೊತಿ ಮಗ್ನೆ. ಬನ್ನಿ ಬೇಡ. ಅಯ್ಯೋ ಅಯ್ಯೋ, ನಮ್ಮ ಮನೆ ಇಲ್ಲ ನೋಡು, ಕಾರ್ ಕೂತ್ಕೊಂಡು ಆಟಾಡೋದಲ್ಲಿ. ಇದೇನ್ರಿ ನೀರಿನ ಟ್ಯಾಂಕಿ ಅಲ್ಲ, ಇದು ಮಣ್ಣು ಸಿಮೆಂಟ್ ಇದ್ ಮಾಡೋದು.
ಹ್ಞೂ ಅಲ್ಲ, ಮಿಕ್ಸರ್ ಸಿಮೆಂಟ್ ಹ್ಞೂ
ನಾನು ಅಲ್ಲಿ ಬಂದು
ಅದು ಗಾಳಿಗೆ ಹಿಂದಕ್ಕೆ.
ಸಾರಿ.
ಅದು ಇದು ಕೊಡಿ.
ಎತ್ತ ಹಂಗೆ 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 ಎತ್ ಮ್ಯಾಕೆ.
ಹಂಗೆ ಎತ್ತಕ್ಕಾಗಲ್ಲ ಅಂತ. ತುಂಬಾ ವರ್ಷಗಳಾಯ್ತು ಅನ್ಸುತ್ತೆ ಅಲ್ವಾ? ಹಾಗೆ ಇಲ್ಲಿಗೆ ಹಾಕ್ಬಿಡು, ಇಲ್ಲಿಗೆ ನಾನು ಹಿಂಗ್ ಹೊರ್ಯಕ್ ಆಗೋಲ್ಲ ಇವನು. ಆ ಇವನು ಖುಷಿ ಎತ್ಕೋತವನೆ, ಅದಕ್ಕೆ ಒಳಕ್ಕೆ ಎತ್ಕೊಂಡೋಗ್ ನಿಮ್ಮ ಅಮ್ಮ ಅಮ್ಮನ ಹತ್ರ ಹೋಗು.
ಓಡು ಓಡು ಓಡು, ಬಂದ ಬಂದು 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 ಬಂದ.
ಬಂದು ಬಂದು ಓಡು ಓಡು ಬೇಗ. ಚೆನ್ನಾಗೈತೆ, ಏನೂ ಆಗಿಲ್ಲ, ಹೋಗ್. ಸರಿನೇ ಐತೆ ಕಣ, ಹಿಂಗೆ ಇರೋದು. ಹಿಂಗ್ ತಿರ್ಗ್ಸ್ಬೋದು, ರೌಂಡ್ ಆಗಿ ತಿರ್ಗ್ಸ್ಬೋದು, ಮತ್ತೆ ಹಿಂಗ್ ಸರಿ ಮಾಡ್ಬೋದು, ಎಲ್ಲ ಐತೆ.
ನಾಯಿ ನೋಡು.
ಅದ್ರ ಮೇಲೆ ಹೋಗುತ್ತೈತಲ್ವಾ ಕರು, ಒಂಚೂರು ದೊಡ್ಡದಾಗೈತಲ್ವಾ, ತಿಳಿತದ ನಿಂದ. ನಮ್ಮ ಊರ್ ಜಾತ್ರೆಗೆ ನಮ್ಮಮ್ಮ ಒಬ್ಬಿಟ್ಟು ಮಾಡಿದ್ದಾರೆ. ಬಾ, ಒಬ್ಬಿಟ್ಟು ಚೆನ್ನಾಗಿದೆ ತೊಳ್ರಿ. ಹ್ಮ್
ಬಾಯಿ ಕೊಡು, ಬಾಯಿ ಕೊಡು, ಕೈ ಕೊಡ್ಬೇಡ, ಬಾಯಿ ಕೊಡು, ಬಾಯಿ ಕೊಡು, ಕೈ ಮಣ್ಣಾಗಿದೆ.
ಕೈ ನೋಡಿ ಕೈ.
ಕೋಳಿಗೆ ಹೋಗ್ತಿರೋದು ನೋಡ್ಕೊಂಡು
ಹೊಸ
ಬಾನು.
ಫೋನ್ ಹಾಕೊಂಡು ಫೋಟೋನಿಲ್ಲ. ಯಾಕೋ
ನೋಡಿ ತೋರ್ಸು ಅಂತಿರೋದು
ಎಲ್ಲ ತೋರ್ಸು.
ಹಂಗೆ ಅಂದ ಎಲ್ಲ ತೋರ್ಸು.
ಹ್ಮ್ ಎಲ್ಲ ಅಂತ ಮಾತಾಡ್ತಾನೆ ನಮ್ದು, ಎಲ್ಲ ಮಾತಾಡ್ತಾನೆ ಅವನು.
ಬೂವಾ
ಅದಕ್ಕೆ ತಲೆ ಕೂತ್ಕೊಂಡ್ಬಿಟ್ಟು ಎಲ್ಲಾರು ಆಯ್ತು.
ಹೆಂಗ್ ಓದಿತ್ತು ಗೊತ್ತಾ? ಕಾಲ್ ಎತ್ತುತ್ತೆ ಅದಕ್ಕೆ.
ಕರಿಯಾಕೆ ನೋಡ್ತೀನಿ ನೀನೊಂದ್ಸಲ.
ಅಯ್ಯಪ್ಪ, ಯಾಕೆ ಒದಿಸ್ಕೋಬೇಕು?
ಹೋಗಿ ಹೋದ್ರೆ ಹೆಂಗ್ ಓದೈತೆ ನೋಡೋಣ.
ಚೆನ್ನಾಗಿ ತಲೆ ಕಲ್ಕೊಂಡಾನೆ, ಅಭ್ಯಾಸ ಆಗ್ಬಿಟ್ರೆ.
ಹ್ಞೂ ನಮ್ಮ ನವಿಯವ್ರ ಊರಲ್ಲಿ ಒಂದೇ ದಿನ ಇದ್ದಿದ್ದು ಗೈಸ್. ಬಸ್ಗಳೆಲ್ಲ ರಶ್ ಆಯ್ತವೆ ಭಾನುವಾರ ಹೋದರೆ ಅಂದ್ಬಿಟ್ಟು ಶನಿವಾರನೇ ಬರ್ತಾ ಇದ್ದೀವಿ. ಶನಿವಾರ ಬಂದ್ರೂ ಬಸ್ಗಳು ರಶ್ ಇತ್ತು. ಸೊ ಡೈರೆಕ್ಟ್ ಇಲ್ಲಿಂದ ನಮ್ಮೂರಿಗೆ ಬೆಂಗಳೂರಿಗೆ ಬಸ್ ಹತ್ಕೊಂಡು ಬರ್ತೀವಿ, ಬೇಗನೆ ಬರ್ತೀವಿ. ಸೊ ಮಕ್ಕಳನ್ನ ಇಟ್ಕೊಂಡು ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಡೈರೆಕ್ಟ್ ಮನೆಗೆ ಬರ್ತೀವಿ.
ಬೆಲ್ಟ್ ಬೆಲ್ಟ್
ಸೊ ಫೈನಲಿ ಬೆಂಗಳೂರಿಗೆ ಬಂದು ಗಾಯ್ಸ್, ಮಧ್ಯಾಹ್ನನೇ ಬಂದು, ಮಧ್ಯಾಹ್ನ ಮಳೆ ಬರ್ತಿತ್ತಲ್ಲ, ಫುಲ್ಲು ಖುಷಿ ಅದು ಜೋರಾಗಿ ಬರ್ತೀನಿ ಅಂತ ಬರಲೇ ಇಲ್ಲ. ಸೊ ಮನೆಯೆಲ್ಲ ಫುಲ್ ಗಲೀಜಾಗಿದೆ, ಮನೆಯೆಲ್ಲ ತೋರ್ಸೋಕ್ಕಾಗಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ವಿ ಬಸ್ಸಲ್ಲಿ ಬಂದವಲ್ಲ. ಬಿಸಿಲು ಬಿಸಿಲಿಲ್ಲ ಆದರೂ ಒಂಥರ ಸೆಕೆ ಸೆಕೆ ಸೆಕೆ, ಅದರಿಂದ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಹಂಗೆ ಕೂತಿದ್ವಿ. ಸೊ ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ನವಿಗೆ ಆಗ್ತಾಯಿಲ್ಲ, ಸುಸ್ತಾಗಿದೆ ರೀ, ಪ್ಲೀಸ್ ಏನಾರು ಮಾಡಿಕೊಡಿ ಅಂದರು. ಅದಕ್ಕೋಸ್ಕರ ಕ್ಯಾಪ್ಸಿಕಮ್ ಕರಿ ಮಾಡ್ತಾಯಿದ್ದೀನಿ ಚಪಾತಿ ಜೊತೆಗೆ. ಚಪಾತಿ ಅನ್ನಕ್ಕೆ, ಪರೋಟಾಗೆ, ಪೂರಿಗೆ, ರೈಸ್ಗೆ ಯಾವುದಕ್ಕೂ ಚೆನ್ನಾಗಿರೋದು ಇದು. ಅದಕ್ಕೋಸ್ಕರ ಅವರಮ್ಮ ಅವರು ಒಬ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ.
ಒಬ್ಬಿಟ್ಟು ರವೆ ಉಂಡೆ,
ರವೆ ಉಂಡೆ ಇದೆ, ಬೇರೆ ಬೇರೆ ಇತ್ತು, ನಾನು ಒಟ್ಟಿಗೆ ಹಾಕಿದ್ದೀನಿ.
ಆಮೇಲೆ ಎಗ್ ಗೊಜ್ಜು ಕೊಟ್ಟು
ಪುಳಿಯೋಗರೆ, ಗೊಜ್ಜೈತೆ, ಪುಳಿಯೋಗರೆ ಇದೆ, ಹಾಗೆ ಮೊಟ್ಟೆ ಕೊಟ್ಟು ಕಳಿಸಿದ್ದಾರೆ.
ನಾಟಿ ಕೋಳಿ ಮೊಟ್ಟೆ.
ಪುಳಿಯೋಗರೆ ಮಾತ್ರ ಸಖತ್ತಾಗಿ ಮಾಡಿಕೊಟ್ಟು ಕಳಿಸಿದ್ದಾರೆ. ಫ್ರಿಡ್ಜಲ್ಲಿ ಇತ್ತು, ಇವಾಗ ತೆಗ್ದಿಟ್ಟಿದ್ದೀನಿ. ಮಧ್ಯಾಹ್ನ ತಿಂದು ನಮ್ಮ ನವಿ ಏನು ಬೇಡ ಏನು ಬೇಡ ಅಂತಿದ್ರು. ಮಧ್ಯಾಹ್ನ ಬಂದು ಸುಸ್ತಾಗಿ ಮಲ್ಕೊಂಡು ಏನು ಅಡುಗೆ ಮಾಡ್ತಿರೋ ನೋಡಿ ಅವನು ಖುಷಿನ ದಿವನ ಟಾಯ್ಲೆಟ್ಗೆ ಹೋಗೋದಕ್ಕೋಸ್ಕರ.
ನೀರ್ ಕೊಡಿ ಬಂಗಾರ, ನೀರು ಹಂಗೆ.
ತಗೊಳ್ಳಿ, ನೀರು ಕೊಡೋಣ ಬನ್ನಿ.
ಒಂದು ತಲೆನೋವು ಸಿಕ್ಕೋಗ್ಬಿಟ್ಟೆ, ಕಾಫಿ ಕುಡಿದ್ರು ಕಡಿಮೆ ಆಯ್ತಲ್ಲ.
ಗ್ಯಾಸ್ಟ್ರಿಕ್ ಆಗಿದೆ ನಮ್ಮ ನವಿ.
ಮುದ್ದು
ಏನು ಮಾಡೋದು ಗೊತ್ತಾ ಗೈಸ್, ಊರಲ್ಲಿ ಹೋದಾಗ ಊಟನೇ ಮಾಡ್ತಿರ್ಲಿಲ್ಲ ಸರಿಯಾಗಿ, ಅದರಿಂದ ಅವಳಿಗೆ ಗ್ಯಾಸ್ಟ್ರಿಕ್ ಆಗಿದೆ, ತಲೆನೋವು ಬಂದಿರೋದು.
ಮುದ್ದು ನನ್ನ ಫ್ರೆಂಡು ಮದ್ವೆಗೆ ಹೇಳೋಳ ಹೋಗೋಣ ಮುದ್ದು.
ಹಾಂ ಹ್ಞೂ ಓಕೆ thanks, ಮತ್ತೆ ಸಿಗೋಣ.
ಈ ತಿಂಗಳು
ಇದು ಫ್ರೈ ಮಾಡ್ಬೇಕಾದ್ರೆ ಸಿಗ್ತೀವಿ ಗೈಸ್. ನೋಡಿ ಗೈಸ್, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ ಕರಿಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತೆಂಗಿನಕಾಯಿ ಮತ್ತು ಗೋಡಂಬಿ, ಇಲ್ಲಿ ಮಸಾಲೆ, ಇಲ್ಲಿ ಆಯಿಲು. ಆಯಿಲ್ ಬಂದು ಕೊಕೊನಟ್ ಆಯಿಲು ಥರ ಸ್ಮೆಲ್ ಬರ್ತಾ ಇದ್ದಿದ್ದು. ಒಗ್ಗರಣೆಗೆ ಹಾಕ್ದಾಗ ಸ್ಮೆಲ್ ಬರುತ್ತೆ, ಆಮೇಲೆ ಏನು ಸ್ಮೆಲ್ ಬರೋಲ್ಲ. ತ್ರೀ ಹಂಡ್ರೆಡ್ ರುಪೀಸ್ ಗೈಸ್ ಇದು ಕೆ ಜಿ ಏನೋ ಅಲ್ವೇನೆ. ಅವ್ರ ಅಪ್ಪನ ಕೈಲಿ ತರಿಸ್ಕೊಂಡಿದ್ರು, ಊರಿಂದ ತಂದು ಕೊಟ್ಟಿದ್ರು. ಸೊ ನಾನಿಲ್ಲಿ ಮ್ಯಾಚ್ ನೋಡ್ಕೊಂಡು ಇಲ್ಲಿ ಅವಳು ಕುತ್ಕೊಂಡಿದ್ದಾಳೆ, ನಾನು ಇಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀನಿ.
ಅದು ಡಯಟ್ಗೆ ಅಂತ ತರ್ಸ್ಕೊಂಡಿರೋದಲ್ಲ ಫ್ರೆಂಡ್ಸ್, ನಾವು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟೆ ತರ್ಸ್ಕೊಂಡಿರೋದು.
ಹಾಂ, ಆರೋಗ್ಯಕ್ಕೆ ಒಳ್ಳೇದು ಅಂತೆ. ಸೊ ಹಾಗೆ ನಮ್ಮ ಭಾವನೂ ಹೇಳ್ತಾಯಿದ್ರು, ಅವ್ನು ಕೊಕೊನಟ್ ಆಯಿಲ್ ಯೂಸ್ ಮಾಡಿ ಇನ್ಮೇಲೆ ರೈಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ.
ಹ್ಮ್ ಏಕೆಂದ್ರೆ ನೀವೆಲ್ಲಾರು ಅನ್ಕೊಡ್ತೀರ ಇಷ್ಟೇ ದಪ್ಪ ಅವ್ರೆ, ಅದು ಬೇರೆ ಆರೋಗ್ಯಕ್ಕೆ ಅಂತ ತರ್ಸ್ಕೊಂಡಿದ್ದು.
ಡಯಟ್ಗೆ ಅಂತಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹ್ಞೂ ಬಟ್ ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ ಒಗ್ಗರಣೆ ಹಾಕ್ಬೇಕಾದ್ರೆ ಅಷ್ಟೇ.
ಎಲ್ಲದನ್ನು ಅಷ್ಟೇನೆ. ಆಮೇಲೆ ಸೀಡ್ ಸೈಜ್ ಸಣ್ಣ ಆಗಕ್ಕೆ ಅಂತ ಹೇಳವ್ರೆ, ಅದನ್ನು ಅಷ್ಟೇನೆ. ಅದು ಒಳ್ಳೇದು ಅಂದ್ಬಿಟ್ಟು ತಗೋತೀನಿ ಅಷ್ಟೇನೆ. ಅದು ಕೋಲ್ಡ್ ಐತೆ ನಂಗೆ ತುಂಬಾ ಹೀಟ್ ಅಂತ ಅಂದ್ಬಿಟ್ಟು, ಕೋಲ್ಡ್ ಆಗಿರುತ್ತಲ್ಲ ಅಂದ್ಬಿಟ್ಟೆ, ಕೋಲ್ಡ್ ಅಂತೆ ಅದು, ಅದಕ್ಕೋಸ್ಕರ ನಾನು ತಗೋತೀನಿ.
ಹ್ಞೂ ಫ್ಯಾನು ನಮ್ಮ ಖುಷಿಗೆ ಹಾಕಿರೋದು ಗೈಸ್, ಒಳಗಡೆ ಮಲಗಿದ.
ಹ್ಮ್.
ಇಲ್ಲಿ ನೋಡಿ, ಒಂದು ತರಲೆ ಅವನು ಬಡಿತಾ ಇದ್ದಾನೆ. ಕೊಡು ಮಗನೇ, ಸ್ವಲ್ಪ ಬನ್ನಿ ಮಾಡೋಣ. ಕ್ಯಾಪ್ಸಿಕಮ್ ಕರಿ ರೆಡಿ ಮಾಡ್ತಾ ಇದ್ದ ಘಾಟಿಗೆ ನಮ್ಮ ನಾವು ಖುಷಿ ಎದ್ಬಿಟ್ಟ ಗೈಸ್. ಸೊ ನಾನು ಯೂಟ್ಯೂಬ್ ನೋಡ್ಕೊಂಡೆ ಮಾಡ್ತಾ ಇರೋದು, ನಮಗೇನು ಬರಲ್ಲ ಇದೆಲ್ಲ. ಹೋಟ್ಲಲ್ಲಿ ತಿಂದಿದ್ದೆ ಚೆನ್ನಾಗಿತ್ತಲ್ವ, ಅದರಿಂದ ಮಾಡ್ತೀವಿ ನಾವು ಮನೇಲಿ. ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಓಕೆ ಗೈಸ್, ಊರಿಂದ ಬಂದು ಎಲ್ಲ ಕೆಲಸ ಎಲ್ಲ ಮಾಡಾಯಿತು, ಊಟ ತಿಂದಿದ್ದು ಆಯಿತು, ಮ್ಯಾಚ್ ನೋಡ್ತಾ ಇದ್ದೀನಿ, ಇನ್ನೂ ಮುಗ್ದಿಲ್ಲ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.